ಬಿಡ್ಲಿಕ್ಕಿದ್ರೆ ಬಿಡೋದಿಲ್ಲ ನಿಮ್ಗೆ. ಇನ್ನೂ 1-2 ಗಂಟೆ ಬಿಡೋದಿಲ್ಲ, ಹಾಗೇನಿಲ್ಲ. ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ಧೀರನಾದರೆ ಹೊಯ್ಸಳನಾಗು. ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ಧೀರನಾದರೆ ಹೊಯ್ಸಳನಾಗು, ಹೌದು, ಧೀರನಾದರೆ ಹೊಯ್ಸಳನಾಗು. ಶೂರನಾದರೆ ಶೂರನಾದರೆ ಪೌರವನಾಗು, ಛಲದಲ್ಲಿ ಚಾಲುಕ್ಯನಾಗು, ಕಲೆಯಲ್ಲಿ ರವಿವರ್ಮನಾಗು, ಭಕ್ತಿಯಲ್ಲಿ ವೀರನಾದರೆ ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ಶೂರನಾದರೆ ಹೊಯ್ಸಳನಾಗು. ಭಕ್ತಿಯಲ್ಲಿ ಬಸವಣ್ಣನಾಗು, ಯಾವುದಾದರೂ ಸರಿಯೇ ಮೊದಲು ಮಾನವನಾಗು, ಯಾವುದಾದರೂ ಇನಿತು ಅತನೀಶನಲ್ಲಿ ಮೊರೆ ಹೋಗು, ಅತನೀಶನಲ್ಲಿ ಮೊರೆ ಹೋಗು, ಅತನೀಶನಲ್ಲಿ ಮೊರೆ ಹೋಗು. ವೀರನಾದರೆ ವೀರನಾದರೆ ಭೂಮಿ ನಿನ್ನದಲ್ಲ, ಪ್ರೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ.
ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ. ಇವು ಜಗ ಕಿಕ್ಕಿದ ವಿಧಿ ನೋಡ, ವಿಧಿ ನೋಡ, ವಿಧಿ ನೋಡ, ವಿಧಿ ನೋಡ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ. ನಿನ್ನೊಳಗಿಹುದು ಜ್ಞಾನದ ರತ್ನ, ನಿನ್ನೊಳಗಿಹುದು ಜ್ಞಾನದ ರತ್ನ, ಅಂತಪ್ಪ ಸುಜ್ಞಾನ ರತ್ನ ಎಡಗೊಡದೆ ನೀನೇ ಅಲಂಕರಿಸಿದೆ. ಯಾದೊಡೆ ನಿನ್ನಿಂದ ಬಿಟ್ಟು, ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾಣ, ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾಣ. ಎಲೆ ಮನವೇ, ಎಲೆ ಮನವೇ, ಆ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ.
ಸೇವೆಯನ್ನು ಮಾಡ್ತಾರೆ.
ಯಾವ ಜನ್ಮ ಪುಣ್ಯ ಫಲವೋ ಒಂದು ಅರಿಯನ, ಪಾವನಾತ್ಮನಾದ ಪಾದವನ್ನು ಕಂಡಿನ. ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಶಿವಯೋಗ ಮಂದಿರದ ಕರ್ತಾರನೇ, ಮನಸಾರ ಶರಣು ಬಂದೆ ಪೊರೆಯ ದೇವನೇ, ಪೊರೆಯ ದೇವನೇ. ಯಾವ ಜನ್ಮ, ಯಾವ ಜನ್ಮ ಪುಣ್ಯ ಫಲವು ಒಂದು ಅರಿಯನ, ಪಾವನಾತ್ಮನಾದ ಪಾದವನ್ನು ಕಂಡೆನ, ಭಾವ ತುಂಬಿ ಭಕ್ತಿಯಿಂದ ಬಂದು ನಿಂದೆನ, ಬಾಗಿ ನಮಿಪೆನ. ಪ್ರಣವರೂಪ, ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಶಿವಯೋಗ ಮಂದಿರದ ಕರ್ತಾರನೇ, ಮನಸಾರ ಶರಣು ಬಂದೆ ಪೊರೆಯ ದೇವನೇ, ಪೊರೆಯ ದೇವನೇ. ಎನ್ನ ತಪ್ಪು, ಎನ್ನ ತಪ್ಪು ಅಗಣಿತ ತಿಳಿದು ನೋಡಲು, ನಿನ್ನ ಪಾದ ಕೆರಗಿ ನಾನು ಕ್ಷಮೆಯ ಬೇಡಲು. ಎನ್ನ ತಪ್ಪು, ಎನ್ನ ತಪ್ಪು ಅಗಣಿತ ತಿಳಿದು.
ನೋಡಲು, ನಿಮ್ಮ ಪಾದ ಕೆರಗಿ ನಾನು ಕ್ಷಮೆಯ ಬೇಡಲು. ಮನ್ನಿಸಯ್ಯ ಗುರುದೇವ ನೀನು ದಯಾಳು, ಪೊರೆಯ ದಯಾಳು. ಪ್ರಣವರೂಪ ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಶಿವಯೋಗ ಮಂದಿರದ ಕರ್ತಾರನೇ, ಮನಸಾರ ಶರಣು ಬಂದೆ ಪೊರೆಯ ದೇವನೇ, ಪೊರೆಯ ದೇವನೇ. ಹಾಲೆಲ್ಲ ಹಾಲೆಲ್ಲ ವಿಷವಾದರೆ ನಾನು ಅಂಜೆನು, ಕೀಳೆಂದು ಜನರೆಂದರೆ ನಾನು ಬೆದರೆನು. ಹಾಲೆಲ್ಲ ಹಾಲೆಲ್ಲ ವಿಷವಾದರೆ ನಾನು ಅಂಜೆನು, ಕೀಳೆಂದು ಜನರೆಂದರೆ ನಾನು ಬೆದರೆನು. ಲೋಲ ನಿನ್ನ ಕರುಣೆ ಇರಲಿ ಸಾಕು ದೇವನೇ, ಗುರುಕುಮಾರನೇ, ಗುರುಕುಮಾರನೇ, ಗುರುಕುಮಾರನೇ.
ಬೇಕಿದ್ರೆ ಬಿಡೋದಿಲ್ಲ ನಿಮ್ಗೆ. ಇನ್ನೂ ಒಂದು 2 ಗಂಟೆ ಬಿಡೋದಿಲ್ಲ, ಹಾಗೇನಿಲ್ಲ. ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ಧೀರನಾದರೆ ಹೊಯ್ಸಳನಾಗು. ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ಧೀರನಾದರೆ ಹೊಯ್ಸಳನಾಗು, ಹೌದು, ಧೀರನಾದರೆ ಹೊಯ್ಸಳನಾಗು.
ಶೂರನಾದರೆ ಶೂರನಾದರೆ ಪೌರವನಾಗು, ಛಲದಲ್ಲಿ ಚಾಲುಕ್ಯನಾಗು, ಕಲೆಯಲ್ಲಿ ರವಿವರ್ಮನಾಗು, ಭಕ್ತಿಯಲ್ಲಿ ವೀರನಾದರೆ ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ಶೂರನಾದರೆ ಹೊಯ್ಸಳನಾಗು. ಭಕ್ತಿಯಲ್ಲಿ ಬಸವಣ್ಣನಾಗು, ಯಾವುದಾದರೂ ಸರಿಯೇ ಮೊದಲು ಮಾನವನಾಗು, ಯಾವುದಾದರೂ ಇನಿತು ಅಥಣೀಶನಲ್ಲಿ ಮೊರೆ ಹೋಗು, ಅಥಣೀಶನಲ್ಲಿ ಮೊರೆ ಹೋಗು, ಅಥಣೀಶನಲ್ಲಿ ಮೊರೆ ಹೋಗು. ವೀರನಾದರೆ ಭೂಮಿ ವೀರನಾದರೆ ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ. ಯು ಜಗ ಕಿಕ್ಕಿದ ವಿಧಿ ನೋಡ, ವಿಧಿ ನೋಡ, ವಿಧಿ ನೋಡ, ವಿಧಿ ನೋಡ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ. ನಿನ್ನೊಳಗಿಹುದು ಜ್ಞಾನದ ರತ್ನ. ನಿನ್ನೊಳಗಿಹುದು ಜ್ಞಾನದ ರತ್ನ, ಅಂತಪ್ಪ ಸುಜ್ಞಾನ ರತ್ನ. ಎಡಗೊಡದೆ ನೀನೇ ಅಲಂಕರಿಸಿದೆ. ಯಾದೊಡೆ ನಿನ್ನಿಂದ ಬಿಟ್ಟು, ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾಣ, ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾಣ. ಎಲೆ ಮನವೇ, ಎಲೆ ಮನವೇ, ಆ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ.
ಯಾವ ಜನ್ಮ ಪುಣ್ಯ ಫಲವೋ ಒಂದು ಅರಿಯನ. ಪಾವನಾತ್ಮನಾದ ಪಾದವನ್ನು ಕಂಡಿನ.
ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಶಿವಯೋಗ ಮಂದಿರದ ಕರ್ತಾರನೇ, ಮನಸಾರ ಶರಣು ಬಂದೆ ಪೊರೆಯ ದೇವನೇ, ಪೊರೆಯ ದೇವನೇ. ಯಾವ ಜನ್ಮ ಯಾವ ಜನ್ಮ ಪುಣ್ಯ ಫಲವು ಒಂದು ಅರಿಯನ, ಪಾವನಾತ್ಮನಾದ ಪಾದವನ್ನು ಕಂಡೆನ, ಭಾವ ತುಂಬಿ ಭಕ್ತಿಯಿಂದ ಬಂದು ನಿಂದೆನ, ಬಾಗಿ ನಮಿಪೆನ. ಪ್ರಣವರೂಪ ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಶಿವಯೋಗ ಮಂದಿರದ ಕರ್ತಾರನೇ, ಮನಸಾರ ಶರಣು ಬಂದೆ ಪೊರೆಯ ದೇವನೇ, ಪೊರೆಯ ದೇವನೇ. ಎನ್ನ ತಪ್ಪು ಎನ್ನ ತಪ್ಪು ಅಗಣಿತ ತಿಳಿದು ನೋಡಲು, ನಿನ್ನ ಪಾದ ಕೆರಗಿ ನಾನು ಕ್ಷಮೆಯ ಬೇಡಲು. ಎನ್ನ ತಪ್ಪು ಎನ್ನ ತಪ್ಪು ಅಗಣಿತ ತಿಳಿದು ನೋಡಲು, ನಿಮ್ಮ ಪಾದ ಕೆರಗಿ ನಾನು ಕ್ಷಮೆಯ ಬೇಡಲು. ಮನ್ನಿಸಯ್ಯ ಗುರುದೇವ ನೀನು ದಯಾಳು, ಪೊರೆಯ ದಯಾಳು. ಪ್ರಣವರೂಪ ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಶಿವಯೋಗ ಮಂದಿರದ ಕರ್ತಾರನೇ, ಮನಸಾರ ಶರಣು ಬಂದೆ ಪೊರೆಯ ದೇವನೇ, ಪೊರೆಯ ದೇವನೇ.
ಹಾಲೆಲ್ಲ ಹಾಲೆಲ್ಲ ವಿಷವಾದರೆ ನಾನು ಅಂಜೆನು, ಕೀಳೆಂದು ಜನರೆಂದರೆ ನಾನು
माता की, बोलो भारत माता की. ಪ್ರಥಮದಲ್ಲಿ ಭಾರತ ಮಾತೆಯನ್ನು ಹೃದಯಾಂಗದಲ್ಲಿ ವಂದಿಸುತ್ತಾ, ಗ್ರಾಮದ ಆರಾಧ್ಯ ದೇವರಾದಂಥ ಶಂಕರಲಿಂಗನನ್ನು ಸಾಷ್ಟಾಂಗ ನಮಸ್ಕರಿಸುತ್ತಾ, ಅಮಾವಾಸ್ಯೆ ದಿವಸ ಚಂದ್ರನ ತೋರಿಸಿರುವ, ಬ್ರಾಹ್ಮಣರು ಊಟದ ಸಮಯದಲ್ಲಿ ತುಪ್ಪವನ್ನು ಖಾಲಿಯಾದಾಗ ಭೀಮಾ ನದಿಯ ನೀರನ್ನು ತಂದು ತುಪ್ಪ ಮಾಡಿ ಬಡಿಸಿರುವ ಪವಾಡ ಪುರುಷಿಯಾಗಿರುವ ಆದ್ಯ ಶ್ರೀಕೃಷ್ಣ ದ್ವೈಪಾಯನಾಚಾರ್ಯರನ್ನು ಈ ಸಂದರ್ಭದಲ್ಲಿ ಮನದಲ್ಲಿ ನೆನೆಯುತ್ತಾ, ಇವೆಲ್ಲ ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ತಾಯಿ ಅಂಬಾಭವಾನಿಯನ್ನು ನಮಸ್ಕರಿಸುತ್ತಾ, ಇವತ್ತು ನವರಾತ್ರಿ ಉತ್ಸವದ ಅಂಗವಾಗಿ ರಸಮಂಜರಿ ಕಾರ್ಯಕ್ರಮದ ವೇದಿಕೆ ಮೇಲೆ ಆಗಮಿಸಿರುವ ಬಹಳಷ್ಟು ಜನ ಅದರ ಸಮಯದ ಅಭಾವದಿಂದ ತಮ್ಮೆಲ್ಲರ ಹೆಸರನ್ನು ತೆಗೆದುಕೊಳ್ಳೋಕ್ಕಾಗಲ್ಲ, ದಯಮಾಡಿ ಕ್ಷಮೆ ಇರಲಿ. ಈ ವೇದಿಕೆ ಮೇಲೆ ಆಗಮಿಸಿರುವ ದಿವ್ಯ ಸಾನ್ನಿಧ್ಯ ಆಗಿರ್ಬೋದು, ಉದ್ಘಾಟನೆ ಆಗಿರ್ಬೋದು, ಜ್ಯೋತಿ ಬೆಳಗಿಸರಾಗಿರ್ಬೋದು, ಹಾಗೂ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು ಹಾಗೂ ಇಟಂಗಟಿ ಮಾಲೀಕರು, ಗ್ರಾಮದ ಎಲ್ಲ ಯುವಕರಿಗೆ, ಯುವ ಮುಖಂಡರಿಗೆ ವಂದಿಸುತ್ತಾ, ಹಾಗೂ ವೇದಿಕೆ ಮುಂಭಾಗಿರುವ ಗ್ರಾಮದ ಎಲ್ಲ ಹಿರಿಯರಿಗೂ, ಗ್ರಾಮದ ಎಲ್ಲ ತಾಯಂದಿರಿಗೂ ಹಾಗೂ ಯುವಕರಿಗೂ ಕೂಡ ವಂದಿಸುತ್ತಾ, ಬಂಧುಗಳೇ, ನಮ್ಮ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಎರಡು ದೇವಿ ಪ್ರತಿಷ್ಠಾಪನೆ ಆಗಿದ್ದಾವೆ. ಎರಡೂ ಕಮಿಟಿಯವರು ಕೂಡ ನಮ್ಮ ಗ್ರಾಮದಲ್ಲಿ ಒಂದು ಭಕ್ತಿಯ ಕೊಡುವ ಮೂಲಕ ಸುಮಾರು ಕಾರ್ಯಕ್ರಮ ಆಗಿರ್ಬೋದು, ಪ್ರವಚನ ಕಾರ್ಯಕ್ರಮ ಆಗಿರ್ಬೋದು, ಗ್ರಾಮದೆಲ್ಲ ತಾಯಂದ್ರಿಗೆ ಉಡಿ ತುಂಬ ಕಾರ್ಯಕ್ರಮ ಆಗೋದು ಮತ್ತು ಪಡಿ ತುಂಬ ಕಾರ್ಯಕ್ರಮ ಆಗೋದು, ಸಾಕಷ್ಟು ವಿಧದ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ನವರಾತ್ರಿ ಉತ್ಸವದಿಂದ ಆಚರಿಸ್ತಾ ಬಂದಿರೋದು. ಎರಡೂ ಕಮಿಟಿಯವರಿಗೆ ನಾನು ತುಂಬು ಹೃದಯದ ಅಭಿನಂದನೆ ಸಲ್ಲಿಸುತ್ತೇನೆ. ಬಂಧುಗಳೇ, ದೇಶದ 51 ಶಕ್ತಿಪೀಠಗಳಲ್ಲಿ ತುಳಜಾಪುರ ಅಂಬಾಭವಾನಿಯ ಅತ್ಯಂತ ಶಕ್ತಿಪೀಠ ಅಂಬಾಭವಾನಿ ದೇವಸ್ಥಾನ ಆಗಿದೆ. ಸುಮಾರು 4 ರಾಜ್ಯಗಳಿಂದ ತುಳಜಾಪುರ ಅಂಬಾಭವಾನಿಗೆ ಭಕ್ತರ ದಂಡವನ್ನೇ ಹರಿದು ಬರ್ತದೆ. ತುಳಜಾಪುರ ಅಂಬಾಭವಾನಿಯ ಸನಾತನ ಎಲ್ಲ ಹಿಂದೂ ಧರ್ಮೀಯರು ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜ ಅಳವಡಿಕೊಂಡು ಅವರನ್ನು ಆರಾಧನೆಯನ್ನು ನಾವು ನೀವೆಲ್ಲ ಮಾಡ್ಕೊತ ಬಂದ್ವಿ ಬಂಧುಗಳೇ. ಛತ್ರಪತಿ ಶಿವಾಜಿ ಮಹಾರಾಜರನ್ನು ಹಿಂದೂ ಧರ್ಮಕ್ಕೋಸ್ಕರ, ಒಂದು ಹಿಂದೂ ದೇವಸ್ಥಾನಕ್ಕೋಸ್ಕರ, ಹಿಂದೂ ದೇವಾಲಯಗಳ ಒಂದು ಉಳಿವಿಗಾಗಿ ಛತ್ರಪತಿ ಶಿವಾಜಿ ಮಹಾರಾಜಿಗೆ ತಾಯಿ ಅಂಬಾಭವಾನಿಯನ್ನು ಖಡ್ಗ ನೀಡುವ ಒಂದು ಇತಿಹಾಸ ನಾವು ನೀವು ಕೇಳಿದ್ವಿ ಬಂಧುಗಳೇ. ಬಂಧುಗಳೇ, ಇವತ್ತು ದೇಶದಲ್ಲಿ ಇಡೀ ವಿಶ್ವದಲ್ಲೇ ಭಾರತ ದೇಶ ಅತ್ಯಂತ ಯೋಗವಾಗಿ ಅಭಿವೃದ್ಧಿಯನ್ನು ಹೊಂದುತ್ತದೆ ಬಂಧುಗಳೇ. ಇದಕ್ಕೆ ಕಾರಣ ಏನಪ್ಪ ಅಂದರೆ ದೇಶದ ಒಂದು ಮುಂಚೂಣಿಯಲ್ಲಿರುವ ದೇಶದ ಹೆಮ್ಮೆಯ ಪ್ರಧಾನಿ. ಯಾಕಂದರೆ ವಿಶ್ವದಲ್ಲೇ 4ನೇ ಸ್ಥಾನವನ್ನು ದೇಶವನ್ನು ನಮ್ಮದು ಹೊಂದಿದೆ. ಕೆಲವು ತಿಂಗಳ ಹಿಂದೆ ಒಂದು ಪಹಲ್ಗಾಮ ಕಾಶ್ಮೀರ ಯುದ್ಧದಲ್ಲಿ ಅಮಾಯಕ ಹಿಂದೂ 26 ಜನರ ಒಂದು ಪಾಕಿಸ್ತಾನ ಇಸ್ಲಾಂ ಉಗ್ರಗಾಮಿಗಳು ಹೀಯಕರ್ತೆಯನ್ನು ಒಂದು ಕೊಲೆ ಮಾಡುವ ಮೂಲಕ ಒಂದು ಭಾರತ ದೇಶದಲ್ಲಿ ಅಸಹಾಯಕತೆಯನ್ನು ತೋಡುವ ಸಲುವಾಗಿ ಹಿಂದೂಗಳನ್ನು ಗುರುತಿಸಿಕೊಂಡು ಕೊಲೆಗೈದಿರುವ ಉದ್ದೇಶ ಏನಪ್ಪ ಅಂದರೆ, ಭಾರತ ದೇಶ ಅತ್ಯಂತ ಯೋಗವಾಗಿ ಇಡೀ ವಿಶ್ವದಲ್ಲೇ ಬೆಳೀತಾ ಇದೆ. ಭಾರತ ದೇಶದಲ್ಲಿ ನೂರಾರು ಸಾವಿರಾರು ಜಾತಿ ಇದ್ದಾವೆ, ನೂರಾರು ಧರ್ಮಗಳಿದ್ದಾವೆ. ಭಾರತ ದೇಶದಲ್ಲಿ ಧರ್ಮಗಳನ್ನು ಒಂದು ಎತ್ತ ಕೋಮು ಗಲಭೆಯನ್ನು ಸೃಷ್ಟಿಸಿ ಜಗಳ ಹಚ್ಚುವ ಮೂಲಕ ದೇಶದಲ್ಲಿ ಭಾರತ ಒಂದು ಆರ್ಥಿಕದಲ್ಲಿ ಹಿಂದೆ ಬೀಳಬೇಕು. ಭಾರತ ಯಾವ ರೀತಿಯಿಂದ ದೇಶಕ್ಕೆ ಇದು ಮಾಡಬೇಕಂತೇಳಿ ಶತ್ರು ರಾಷ್ಟ್ರ ಪಾಕಿಸ್ತಾನ ಆಗಿರ್ಬೋದು, ಚೀನಾ ಆಗಿರ್ಬೋದು, ಅಫ್ಘಾನಿಸ್ತಾನ ಆಗಿರ್ಬೋದು, ಒಂದು ಕುತಂತ್ರದಿಂದ ನಮ್ಮ ದೇಶದ ಮೇಲೆ ನಿರಂತರವಾಗಿ ದಾಳಿ ಮಾಡ್ತದೆ ಬಂಧುಗಳೇ. ಇವತ್ತು ನಾವು ನೀವು ಕೂಡ ಒಂದು ಅರ್ಥ ಮಾಡ್ಕೋಬೇಕು. ಈ ದೇಶದ ಅನ್ನ ತಿಂದು ಈ ದೇಶದ ಗಾಳಿಯನ್ನು ಸೇವಿಸಿ ಈ ದೇಶದ ಬಗ್ಗೆ ಅಭಿಮಾನವನ್ನು ನಾನು ಮೊದಲು ಭಾರತೀಯ ಅನ್ನುವ ಎಲ್ಲಿ ಭಾರತೀಯ ಅನ್ನುವ ಪ್ರತಿಯೊಬ್ಬ ಭಾರತ ದೇಶದ ಪ್ರಜೆಗೆ ಬಂದಾಗ ಮಾತ್ರ ಇವತ್ತು ಭಾರತ ದೇಶ ಮುಂದೆ ಬರಲಿಕ್ಕೆ ಸಾಧ್ಯತೆ, ವಿಶ್ವದಲ್ಲಿ ಒಂದನೇ ಸ್ಥಾನ ಬರಲಿಕ್ಕೆ ಸಾಧ್ಯತೆ. ಹಾಗಾಗಿ ಎಲ್ಲರೂ ಭಗತ್ ಸಿಂಗನ ಆದರ್ಶ, ಶಿವಾಜಿ ಮಹಾರಾಜರ ಆದರ್ಶ ಮತ್ತು ಅಂಬೇಡ್ಕರ್ ಆದರ್ಶವನ್ನು, ಸಂಗೊಳ್ಳಿ ರಾಯಣ್ಣ ಆದರ್ಶವನ್ನು ಅಳವಡಿಕೆ ಮಾಡ್ಕೊಳ್ಳೋಣ. ಮೊದಲು ನಾನು ಭಾರತೀಯ ಎನ್ನುವ ಸಂಸ್ಕಾರವನ್ನು, ಭಾರತೀಯ ಎನ್ನುವ ಅಭಿಮಾನವನ್ನು ಪಡುವಣ ಅಂತೇಳಿ ನಾನು ಎರಡು ಮಾತು ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಿಡೋದಿಲ್ಲ, ಇನ್ನೂ ಒಂದು 2 ಗಂಟೆ ಬಿಡೋದಿಲ್ಲ, ಹಾಗೇನಿಲ್ಲ. ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ಧೀರನಾದರೆ ಹೊಯ್ಸಳನಾಗು. ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ಧೀರನಾದರೆ ಹೊಯ್ಸಳನಾಗು, ಹೌದು, ಧೀರನಾದರೆ ಹೊಯ್ಸಳನಾಗು. ಶೂರನಾದರೆ, ಶೂರನಾದರೆ ಪೌರವನಾಗು, ಛಲದಲ್ಲಿ ಚಾಣಕ್ಯನಾಗು, ಕಲೆಯಲ್ಲಿ.